Manjanna ಬನ್ನಿ. ಇರು ಒಂದು.
ತುಂಬ ತುಂಬ ಸಪೋರ್ಟಿವ್ ಆಗಿದ್ದರು. ಎಲ್ಲ ಟೀಚರ್ಸ್ಗಳು ಕೂಡ ಸಿಕ್ಸ್ ಟ್ವೆಂಟಿ ಫೈವ್ ತೆಗೆಯೋದಕ್ಕೆ ಏನೇನು ರಿಸೋರ್ಸಸ್ಗಳನ್ನ ಬೇಕಾಗಿತ್ತು ಅದನ್ನೆಲ್ಲ ನಮಗೆ ಸಿಗೋ ಹಾಗೆ ಪ್ರಯತ್ನನ ಕೂಡ ಮಾಡಿದರು. ಅದ್ರ ಜೊತೆಗೆ ನಾನು ಕೂಡ ತುಂಬ ಪ್ರಯತ್ನವನ್ನು ಮಾಡಿ ಸೆಲ್ಫ್ ಸ್ಟಡಿಯಿಂದಾಗಿ ನಾನು ಕೂಡ ಸಿಕ್ಸ್ ಟ್ವೆಂಟಿ ಫೈವ್.
ಏನಾಗಬೇಕು?
ನೆಕ್ಸ್ಟ್ I I ಟಿಲಿ ಇಂಜಿನಿಯರಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಪಿ ಸಿ ಎಮ್ ಸಿ. ತುಂಬ ಸಪೋರ್ಟಿವ್ ಆಗಿದ್ದರು. ಅವರ ಒಂದು ಪ್ರತಿಫಲದಿಂದ ನನಗೂ ಕೂಡ ಇದಾಗಿದೆ ಅಂತ.
ಒಳ್ಳೆ ಸ್ಫೂರ್ತಿ ಇದೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಸ್ ಎಸ್ ಕೆ ಸಿ ಸ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಅಭಿನಂದನೆಗಳನ್ನು ಹಾಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಚ್ಛಿಸ್ತೀನಿ.
ಖುಷಿ ಆಗ್ತಾ ಇದೆ, ತುಂಬ ಹರ್ಷದಾಯಕ ಸುದ್ದಿ. ಅವಳು ಪ್ರಾರಂಭದಿಂದಲೂ ಕೂಡ ಹಾರ್ಡ್ ವರ್ಕ್ ಮಾಡ್ತಾಯಿದ್ಲು, ಯಾವುದೇ ಟ್ಯೂಷನ್ಗೆ ಹೋಗ್ತಿರ್ಲಿಲ್ಲ. ಬಟ್ ಈಗ ಎಸ್ ಎಸ್ ಕೆ ಸಿ ಶಾಲೆ ಸೇರಿಕೊಂಡಾಗ ಆ ಟೀಚರು ಕೂಡ ಇವ್ರ ಮೇಲೆ ಭಾಳ ಹೋಪ್ ಇಟ್ಕೊಂಡಿದ್ರು. ಅದರಿಂದ ಅವ್ರು ಏನು ಹೋಪ್ ಇವತ್ತು ಭರವಸೆ ನಿಜವಾಗಿದೆ ಸರ್. ಅದಕ್ಕೆ ಇಬ್ಬರೂ ಕೂಡ ಇವಳನ್ನ ಮತ್ತು ಆ ಶಾಲೆ ಶಿಕ್ಷಕರನ್ನ ಅಭಿನಂದಿಸ್ತೀನಿ ಸರ್. ಅವಳು ಆರುನೂರ ಇಪ್ಪತ್ನಾಲ್ಕು ವಿಜ್ಞಾನದಲ್ಲಿ ಒಂದು ಮಾರ್ಕ್ಸ್ ಹೋಗಿತ್ತು ಸರ್. ಅದನ್ನೇ ಸ್ಫೂರ್ತಿಯಾಗಿ ತೆಗೆದುಕೊಂಡು ನಾನು ಆರುನೂರ ಇಪ್ಪತ್ತೈದು ತೆಗಿಬೇಕನ್ನಪ್ಪ ಅಂದ್ಬಿಟ್ಟು ಪ್ರಾರಂಭದಿಂದ ಪ್ರಯತ್ನ ಮಾಡಿದ್ದು. ಅದಕ್ಕೆ ಭಾಳ ನನಗೆ ಸಂತೋಷ ಆಗ್ತಾಯಿದೆ ಸರ್.
ಮಂಜಣ್ಣ ಬನ್ನಿ. ಇರು ಒಂದು.
ತುಂಬ ತುಂಬ ಸಪೋರ್ಟಿವ್ ಆಗಿದ್ದರು. ಎಲ್ಲ ಟೀಚರ್ಸ್ಗಳು ಕೂಡ ಸಿಕ್ಸ್ ಟ್ವೆಂಟಿ ಫೈವ್ ತೆಗೆಯೋದಕ್ಕೆ ಏನೇನು ರಿಸೋರ್ಸಸ್ಗಳನ್ನ ಬೇಕಾಗಿತ್ತು ಅದನ್ನೆಲ್ಲ ನಮಗೆ ಸಿಗೋ ಹಾಗೆ ಪ್ರಯತ್ನನ ಕೂಡ ಮಾಡಿದರು. ಅದ್ರ ಜೊತೆಗೆ ನಾನು ಕೂಡ ತುಂಬ ಪ್ರಯತ್ನವನ್ನು ಮಾಡಿ ಸೆಲ್ಫ್ ಸ್ಟಡಿಯಿಂದಾಗಿ ನಾನು ಕೂಡ ಸಿಕ್ಸ್ ಟ್ವೆಂಟಿ ಫೈವ್.
ಏನಾಗಬೇಕು?
ನೆಕ್ಸ್ಟ್ I I ಟಿಲಿ ಇಂಜಿನಿಯರಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಪಿ ಸಿ ಎಮ್ ಸಿ. ತುಂಬ ಸಪೋರ್ಟಿವ್ ಆಗಿದ್ದರು. ಅವರ ಒಂದು ಪ್ರತಿಫಲದಿಂದ ನನಗೂ ಕೂಡ ಇದಾಗಿದೆ ಅಂತ.
ಒಳ್ಳೆ ಸ್ಫೂರ್ತಿ ಇದೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಸ್ ಎಸ್ ಕೆ ಸಿ ಸ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಅಭಿನಂದನೆಗಳನ್ನು ಹಾಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಚ್ಛಿಸ್ತೀನಿ.
ಖುಷಿ ಆಗ್ತಾ ಇದೆ, ತುಂಬ ಹರ್ಷದಾಯಕ ಸುದ್ದಿ. ಅವಳು ಪ್ರಾರಂಭದಿಂದಲೂ ಕೂಡ ಹಾರ್ಡ್ ವರ್ಕ್ ಮಾಡ್ತಾಯಿದ್ಲು, ಯಾವುದೇ ಟ್ಯೂಷನ್ಗೆ ಹೋಗ್ತಿರ್ಲಿಲ್ಲ. ಬಟ್ ಈಗ ಎಸ್ ಎಸ್ ಕೆ ಸಿ ಶಾಲೆ ಸೇರಿಕೊಂಡಾಗ ಆ ಟೀಚರು ಕೂಡ ಇವ್ರ ಮೇಲೆ ಭಾಳ ಹೋಪ್ ಇಟ್ಕೊಂಡಿದ್ರು. ಅದರಿಂದ ಅವ್ರು ಏನು ಹೋಪ್ ಇವತ್ತು ಭರವಸೆ ನಿಜವಾಗಿದೆ ಸರ್. ಅದಕ್ಕೆ ಇಬ್ಬರೂ ಕೂಡ ಇವಳನ್ನ ಮತ್ತು ಆ ಶಾಲೆ ಶಿಕ್ಷಕರನ್ನ ಅಭಿನಂದಿಸ್ತೀನಿ ಸರ್. ಅವಳು ಆರುನೂರ ಇಪ್ಪತ್ನಾಲ್ಕು ವಿಜ್ಞಾನದಲ್ಲಿ ಒಂದು ಮಾರ್ಕ್ಸ್ ಹೋಗಿತ್ತು ಸರ್. ಅದನ್ನೇ ಸ್ಫೂರ್ತಿಯಾಗಿ ತೆಗೆದುಕೊಂಡು ನಾನು ಆರುನೂರ ಇಪ್ಪತ್ತೈದು ತೆಗಿಬೇಕನ್ನಪ್ಪ ಅಂದ್ಬಿಟ್ಟು ಪ್ರಾರಂಭದಿಂದ ಪ್ರಯತ್ನ ಮಾಡಿದ್ದು. ಅದಕ್ಕೆ ಭಾಳ ನನಗೆ ಸಂತೋಷ ಆಗ್ತಾಯಿದೆ ಸರ್.
ಮಂಜಣ್ಣ ಬನ್ನಿ. ಇರು ಒಂದು.
ತುಂಬ ತುಂಬ ಸಪೋರ್ಟಿವ್ ಆಗಿದ್ದರು. ಎಲ್ಲ ಟೀಚರ್ಸ್ಗಳು ಕೂಡ ಸಿಕ್ಸ್ ಟ್ವೆಂಟಿ ಫೈವ್ ತೆಗೆಯೋದಕ್ಕೆ ಏನೇನು ರಿಸೋರ್ಸಸ್ಗಳನ್ನ ಬೇಕಾಗಿತ್ತು ಅದನ್ನೆಲ್ಲ ನಮಗೆ ಸಿಗೋ ಹಾಗೆ ಪ್ರಯತ್ನನ ಕೂಡ ಮಾಡಿದರು. ಅದ್ರ ಜೊತೆಗೆ ನಾನು ಕೂಡ ತುಂಬ ಪ್ರಯತ್ನವನ್ನು ಮಾಡಿ ಸೆಲ್ಫ್ ಸ್ಟಡಿಯಿಂದಾಗಿ ನಾನು ಕೂಡ ಸಿಕ್ಸ್ ಟ್ವೆಂಟಿ ಫೈವ್.
ಏನಾಗಬೇಕು?
ನೆಕ್ಸ್ಟ್ I I ಟಿಲಿ ಇಂಜಿನಿಯರಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಪಿ ಸಿ ಎಮ್ ಸಿ.
ತುಂಬ ಸಪೋರ್ಟಿವ್ ಆಗಿದ್ದರು. ಅವರ ಒಂದು ಪ್ರತಿಫಲದಿಂದ ನನಗೂ ಕೂಡ ಇದಾಗಿದೆ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.